Euler ತಂದಿದೆ ಹೊಸ Storm E V long range two hundred. ಇದರ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ರಿಯಲ್ ರೇಂಜ್ನೊಂದಿಗೆ ನಿಮ್ಮ ಬಿಸ್ನೆಸ್ ಕವರ್ ಮಾಡುತ್ತೆ ಹೆಚ್ಚಿನ ಡಿಸ್ಟೆನ್ಸ್. ಇದರ C C S two enabled ultra fast charging ಕೊಡುತ್ತದೆ ನೂರು ಕಿಲೋಮೀಟರ್ನ ರೇಂಜ್ ಕೇವಲ ಹದಿನೈದು ನಿಮಿಷಗಳ ಚಾರ್ಜಿಂಗ್ನಲ್ಲಿ, ಯಾವುದೇ ಪಬ್ಲಿಕ್ ಚಾರ್ಜಿಂಗ್ ಸ್ಟೇಷನ್ನಲ್ಲಿ. ಇದು ಟ್ವೆಲ್ ಫಿಫ್ಟಿ ಕೆಜಿ ಪೇಲೋಡ್ ಅನ್ನು ಹೊತ್ತೊಯ್ಯುತ್ತದೆ. ಹಾಗಾಗಿ ನೀವು ಗರಿಷ್ಠ ಲೋಡ್ನೊಂದಿಗೆ ಬಹುದೂರ ಸಾಗಬಹುದು. Arc Reactor two hundred liquid cooling technology ಇಡುತ್ತದೆ ಇದರ ಬ್ಯಾಟರಿಯ ಟೆಂಪರೇಚರ್ ಯೂನಿಫಾರ್ಮ್ ಆಗಿ ಎಲ್ಲ ಹವಾಮಾನದಲ್ಲಿ ದೀರ್ಘಕಾಲೀನ ಕಾರ್ಯಕ್ಷಮತೆ ನೀಡುತ್ತದೆ. ಇದರ ಏರ್ ಕಂಡೀಷನ್ಡ್ ಕ್ಯಾಬಿನ್ ದೀರ್ಘ ಪ್ರಯಾಣಗಳಲ್ಲಿ ನಿಮಗೆ ಆರಾಮ ನೀಡುತ್ತದೆ. ಶಕ್ತಿಯುತ ಟಾರ್ಕ್ ಮತ್ತು ಹಿಲ್ ಅಸಿಸ್ಟ್ ವೈಶಿಷ್ಟ್ಯದೊಂದಿಗೆ ಸ್ಟಾರ್ಮ್ ಇವಿ ಹ್ಯಾಂಡ್ ಬ್ರೇಕ್ ಬಳಸದೆ ಯಾವುದೇ ಇಳಿಜಾರಲ್ಲೂ ಯಾವುದೇ ಲೋಡನ್ನು ಸಾಗಿಸುತ್ತದೆ. ಅಷ್ಟೇ ಅಲ್ಲ, ಇದರಲ್ಲಿದೆ ಉದ್ದವಾದ ನವೀಕರಿಸಿದ ಚೇಸಿಸ್ ಮತ್ತು ನವೀಕರಿಸಿದ ವೀಲ್ ಬೇಸ್. ಹಾಗಾಗಿ ಹೆಚ್ಚಿನ ವೇಗ ಮತ್ತು ಗರಿಷ್ಠ ಲೋಡ್ ಪರಿಸ್ಥಿತಿಗಳಲ್ಲಿಯೂ ಸ್ಥಿರವಾಗಿರುತ್ತದೆ. ಇದರ three thirty cubic feet load ವಾಲ್ಯೂಮ್ನೊಂದಿಗೆ ಒಂದೇ ಟ್ರಿಪ್ನಲ್ಲಿ ಗರಿಷ್ಠ ಲೋಡ್ ಯೂನಿಟ್ ಅನ್ನು ಒಯ್ಯುತ್ತದೆ ಮತ್ತು ಅಪ್ಗ್ರೇಡೆಡ್ ಸಸ್ಪೆನ್ಷನ್ನೊಂದಿಗೆ ಹೆವಿ ಲೋಡ್ಸ್ ಇದ್ದರೂ ಕೂಡ ಸ್ಪೀಡ್ ಬ್ರೇಕರ್ ಅಥವಾ ಹೊಂಡಗಳಿದ್ದರೂ ದಾಟಿಸುತ್ತದೆ ಸ್ಮೂತ್ಲಿ. ಈಗ ಎಲ್ಲಿಗೆ ಹೋಗಬೇಕಾದರೂ Storm E V long range two hundred ನೊಂದಿಗೆ ದೂರದ ಬಿಸ್ನೆಸ್ಗೂ ಹೇಳಿ ಬರ್ಲಿ ಬಿಡಿ.